ನಮಗೆ ಯಾವಾಗಲೂ ನಮ್ಮ ಯೇಸು ಸ್ವಾಮಿ ಸೇವಕರಾಗಿ, ಮಕ್ಕಳ ಮೇಲೆ ಪ್ರೀತಿ ಉಳ್ಳವರಾಗಿ, ನಮ್ಮ ಮೇಲೆ ಪ್ರೀತಿ ಉಳ್ಳವರಾಗಿ, ನಮ್ಮ ಗುರುಕುಲವನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಅವರು ಸುಮಾರು 400-500 ಕಿಲೋಮೀಟರ್ನಿಂದ ಅವರು ಪ್ರತಿ ವರ್ಷ ಬಂದ ನಿಮಗೆಲ್ಲರಿಗೂ ಹಾಡು, ಆಟ, ಆಮೇಲೆ ಚಟುವಟಿಕೆ, ನೀತಿ ಕತೆ. ನೋಡ್ರಿ, ಇವತ್ತು ಒಂದು ಅಕ್ಷರ ಕಡಿಮೆ ಕಲಿತ್ರು ಏನು ನುಕ್ಸಾನ ಇಲ್ಲ, ಆದ್ರೆ ಜೀವನಕ್ಕೆ ಒಂದು ಒಳ್ಳೆಯ ಆದರ್ಶವಾದ ಜೀವನ ಬೇಕು. ನಾವ್ ಹೆಂಗ್ ಬದುಕಬೇಕು, ಹೆಂಗಿಲ್ಲ, ಹೆಂಗಿರ್ಬೇಕು ಅನ್ನೋದು ಇಂಪಾರ್ಟೆಂಟ್, ಹೌದಲ್ಲ? ಹೌದಲ್ಲ? ಈ ಬಡ ಬಡ ಫಾಸ್ಟ್ ಆಗಿ ಹೋಗಿ ಫಾಸ್ಟ್ ಗಾಡಿ ಹೋಗುತ್ತಂತೆ ಹೋಗಿ ಎಲ್ಲರ ಗುದ್ದಿ ಕೇಸ ಫಾಸ್ಟ್ ಹೊಡೆದ್ ನೋಡಿ, ಭಾರಿ ಹೊಡೆದ್ ನೋಡ್ ಅಂತ ಅನ್ನಕ್ ಬರುತ್ತ? ಏ ಮನಗಲ್ ಹೊಡೆದಂತಾರ ಇಲ್ಲ, ನಿಧಾನವಾಗಿ ಹೋದ್ರು ಭಾಳ ದೂರ ಹೋಗಿ ಮುಟ್ಬೇಕು, ಹೌದಲ್ಲ? ನಾ ಬಿಜಾಪುರ ಮುಟ್ಬೇಕಂದ್ರ ಬಡ ಬಡ ಮನಗಂಡ್ ಭಾಳ ಫಾಸ್ಟ್ ಹೊಡಿತೇನೆ ತಡಿ ಅಂತೇಳಿ ಜೋರ್ಸೆ ಗಾಡಿ ಸ್ಟಾರ್ಟ್ ಮಾಡಿ ಹೋಗಿ ಕೆನಾಲ್ಕ್ ಹೋಗಿದ್ದೆ ಅಂದ್ರೆ, ಏ ವೆರಿ ಗುಡ್, ಭಾಳ ಫಾಸ್ಟ್ ಹೋಗಿದ್ದಾರೆ ಅಂತಾರ ಇಲ್ಲ. ನಾ ಕರೆಕ್ಟಾಗಿ ಎಲ್ಲಿ ನಿಂದ್ರಿಸ್ಬೇಕು ಅಲ್ಲಿ ಗಾಡಿ ನಿಂದ್ರಿಸ್ಬೇಕು, ಎಲ್ಲಿ ಹೊಳಸ್ಬೇಕು ಅಲ್ಲಿ ಹೊಳಸ್ಬೇಕು, ಹೌದಲ್ಲ? ಹಂಗೆ ನಿಧಾನವಾಗಿ ಹೋಗಿ ಬಿಜಾಪುರ ಕರೆಕ್ಟ್ ಟೈಮಿಗೆ ಮುಟ್ಟಿದ್ರೆ ವೆರಿ ಗುಡ್, ಹೋಗಿ ಬಿಜಾಪುರ ಮುಟ್ಟ್ಯಾರ ಅಂತ, ಹೌದಲ್ಲ? ಹಂಗ ನಮ್ಮ ಜೀವನದಾಗ ಒಂದು ಅಕ್ಷರ ಕಡಿಮೆ ಕಲ್ತ್ರು ಚಿಂತಿಲ್ಲ, ನಾವು ಒಳ್ಳೆಯ ಜೀವನವನ್ನ ತಂದೆ ತಾಯಿ ಗುರು ಹಿರಿಯರು.